ಸುಮಾರ ಇದು ಎಂಬತ್ತಾರು ಎಂಬತ್ತೇಳು ಆಸ್ತಿ ರಾತ್ರೋರಾತ್ರಿ ಲಾಗಿನ್ ಏನಾಗಿದೆ ಕಲಬುರಗಿ ಮಹಾನಗರ ಪಾಲಿಕೆನಲ್ಲಿ. ಸುಮಾರು ಇದು ಒಂದು ತಿಂಗಳಿಂದ ಆಗಿದೆ. ಇದು ಆಕ್ಚುಲಿ ಸ್ಟೇಟ್ ನ್ಯೂಸ್ದವರು ಮತ್ತು ಕೆಲವರು ನಾವು ಎಲ್ಲ ಹೋಗಿ ಕಮಿಷನರಿಗೆ ಮಾತಾಡಿದಾಗ ಕಮಿಷನರ್ ಸಾಹೇಬರು ತನಿಖೆ ನಡೀತಾ ಇದೆ, ನಾವು ತನಿಖೆ ಮಾಡ್ತಾ ಇದ್ದೋ, ಮಾಡಿದ್ಮೇಲೆ ಏನದ ಅವ್ರ ಮೇಲೆ ಕಾನೂನು ರೀತಿಲಿ ಕ್ರಮ ತಗೋತು ಅಂತ ಮಹಾನಗರ ಪಾಲಿಕೆ ಕಮಿಷನರ್ ಸಾಹೇಬರು ಹೇಳಿಕೆ ಇತ್ತು. ಮೊನ್ನೆ ರಾತ್ರಿ ಮೇಲೆ ಮೊನ್ನೆ ಎಫ್ ಐ ಆರ್ ಆಗಿದೆ ಅಂತ ನಮ್ಗೊಂದು ಸುದ್ದಿ ಬಂತು. ಇವತ್ತು ಬೆಳಗ್ಗೆ ನಾನು ಎಫ್ ಐ ಆರ್ ಕಾಪಿ ನೋಡಿದೆ. ಇಬ್ಬರ ಹೆಸರು ಆರೋಪಿಗಳಿಗೆ ಇಬ್ಬರಿಗೆ ಹೆಸರು ಆದಾಗ ಸೇರಿಸಿದ್ದಾರೆ. ಅವರು ಮಹಾನಗರ ಪಾಲಿಕೆನಲ್ಲಿ ಇಂದ ಇದೇ ಬ್ಯಾ- ಇನ್ನೊಬ್ರು ಕಮಿಷನರ್ ಫೇಕ್ ಸೈನ್ ಮಾಡಿ ಚೆಕ್ ಎತ್ತಿ ಏನ್ ದುಡ್ಡೇನು ಲೂಟಿ ಮಾಡಿದ್ದಾರೆ. ಅರ್ಧಾಗ ಒಬ್ಬ ಆರೋಪಿ ಆ ಪ್ರಕರಣ ಇದ್ದ ಅಂತ ಆರೋಪಿ ಒಬ್ರು. ಟೋಟಲ್ ಇದು ಇಬ್ಬರ ಮೇಲೆ ಏನು ಎಫ್ ಐ ಆರ್ ಆಗಿದೆ, ಇನ್ನವರೆಗೂ ಏನು ಅರೆಸ್ಟ್ ಆಗ್ಯಾರೋ ಆಗಿಲ್ಲ, ಇನ್ನ ಸುದ್ದಿಗೇನು ಬಂದಿಲ್ಲ. ಇದು ಇದು ಎಂಬತ್ತಾರು ಎಂಬತ್ತೇಳು ಲಾಗಿನ್ ಆಗ್ಬೇಕಂದ್ರೆ ಅಲ್ಲಿದ್ದಂತ ಅಧಿಕಾರಿಗಳದು mobile login, O T P ಎಲ್ಲ ಕೊಡ್ಬೇಕಾಗುತ್ತೆ. ಇವತ್ತು ತಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ಇವತ್ತು ಇಲ್ಲಿದ್ದಂತ ಜಿಲ್ಲಾ ಅಧಿಕಾರಿಗಳಿಗೆ, ಇಲ್ಲಿದ್ದಂತ ಉಸ್ತುವಾರಿ ಮಿನಿಸ್ಟರ್ ಸಾಹೇಬ್ರಿಗೆ, ಈ ಮಹಾನಗರ ಪಾಲಿಕೆನಲ್ಲಿ ಎಂಬತ್ತಾರು ಎಂಬತ್ತೇಳು ಏನು ಪ್ರಾಪರ್ಟೀಸ್ ಏನು ಇವತ್ತೇನು ಆನ್ಲೈನ್ ನಲ್ಲಿ ಲಾಗಿನ್ ಆಗಿದೆ, ಅದ್ರ ಮೇಲೆ ಜುಡಿಷಿಯಲ್ ಇನ್ಕ್ವೈರಿ ಆಗ್ಬೇಕು. ಜುಡಿಷಿಯಲ್ ಇನ್ಕ್ವೈರಿ ಆದಾಗ ಅವ್ರು ಯಾರ ಆರೋಪಿಗಳು ಮಾಡಿದ್ದಾರೆ, ಅವ್ರ ಹಿಂದೆ ಯಾರಿದ್ದಾರೆ, ಮತ್ತೆ ಅವ್ರ ಹಿಂದೆ ಯಾರಿದ್ದಾರೆ ಕಳ್ಳರು ಅಂತ ಅದು ಇನ್ಕ್ವೈರಿ ಆಗ್ಬೇಕಂತ ಇವತ್ತು ನಾನು ತಮ್ಮ ಸೋಷಿಯಲ್ ಮೀಡಿಯಾ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಇವತ್ತು ಈ ಖಾತಾ ಬಿ ಖಾತಾ ಸರ್ಕಾರ ತಂದಿದ್ದು, ಇದೇ ಕಾಂಗ್ರೆಸ್ ಸರ್ಕಾರ ತಗೊಂಡ್ ಬಂದಿದ್ದು ಈ ಖಾತಾ ಬಿ ಖಾತಾ. ಇವತ್ತ ಈ ಖಾತಾ ಬಿ ಖಾತಾ ಯಾಕೆ ಸರ್ಕಾರ ತಂದಿದೆ ಅಂದ್ರೆ ಇಂದ ಇಂಥ ಫೇಕ್ ಖಾತಾಗಳು ಬಹಳ ಆಗ್ತಾ ಇದೆ ಅಂತ ನಾವೆಲ್ಲ ಬಹಳಷ್ಟು ಜನ ದನಿ ಎತ್ತಿದ ಆ ವಿಷಯ ಮೇಲೆ. ಅದಕ್ಕೆ ಸರ್ಕಾರ ಈ ಖಾತಾ ಬಿ ಖಾತಾ ಆನ್ಲೈನ್ ಮಾಡಿದ್ದಾರೆ. ಇವತ್ತು ಆನ್ಲೈನ್ ಮಾಡಿದ್ಮೇಲೂ ಮತ್ತೆ ಅದೇ ಆನ್ಲೈನ್ ಖಾತಾಗಳನ್ನು ಮತ್ತೆ ಎಂಬತ್ತಾರು ಎಂಬತ್ತೇಳು ಡಾಕ್ಯುಮೆಂಟ್ಸ್ ಮಹಾನಗರ ಪಾಲಿಕೆನಲ್ಲಿ ರಾತ್ರೋರಾತ್ರಿ ಮೂರು ಗಂಟೆಗೆ ಇವತ್ತು ಲಾಗಿನ್ ಆಗ್ತದ ಅಂತಂದ್ರೆ ಇದು ಬಹಳ ದೊಡ್ಡ ಕ್ರೈಮ್ ಇದು. ಆಕ್ಚುಲಿ ಮಹಾನಗರ ಪಾಲಿಕೆ ಕಮಿಷನರ್ ಸಾಹೇಬರು ಇದ್ರ ಮೇಲೆ ಬಹಳ ಸೀರಿಯಸ್ ಆಗಿ ಕೆಲಸ ಮಾಡಬೇಕು. ಯಾಕಂದ್ರೆ ನಾಳೆ ಇದು ಎಲ್ಲ ಅಪರಾಧ ಏನಿದೆ ತಮ್ಮ ಮೇಲೆ ಬರ್ತಾ ಇದೆ. ತಾವು ಕಮಿಷನರ್ ಇದ್ದೀರಿ, ತಮ್ಮದು ಲಾಗಿನ್ I D ತಮ್ಗೆ ಗೊತ್ತಿರ್ಬೇಕು. ಅದಕ್ಕೆ ದಯಮಾಡಿ ಇದು ಜನರಿಗೆ ನ್ಯಾಯ ಕೊಡ್ರಿ. ಯಾಕಂದ್ರೆ ಕಲಬುರಗಿ ಮಹಾನಗರ ಪಾಲಿಕೆನಲ್ಲಿ ಏನಾಗಿದೆ ಅಂದ್ರೆ, ಇವತ್ತು ಈ ಖಾತಾ ಬಿ ಖಾತಾಗಿ ಜನ ಇವತ್ತು ಓಡಾಡಿ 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 ತಕಾಸ್ತಾ ಇದಾರೆ. ಸ್ಪೆಷಲಿ ಸೀನಿಯರ್ ಸಿಟಿಜನ್ಸ್ ನಮ್ಮ ಸಿಟಿದವರು ಇವತ್ತು ಮಹಾನಗರ ಪಾಲಿಕೆದಾಗ ಓಡಾಡಿ ಓಡಾಡಿ ಖಾತಾ ಬಿ ಖಾತಾಗೆ ತಕಾಸ್ತಾ ಇದ್ದಾರ. ಇಲ್ಲಿ ಇಂಥ ಕಳ್ಳೂರು ಇಲ್ಲಿ ಸೇರ್ಕೊಂಡು ಎಂಬತ್ತಾರು ಎಂಬತ್ತೇಳು ಡಾಕ್ಯುಮೆಂಟ್ಸ್ ರಾತೋರಾತ್ರಿ ಕಳ್ಳೂರೇನು ಮಹಾನಗರ ಪಾಲಿಕೆಗೆ ಲೂಟಿ ಮಾಡ್ಲಕ್ ಹೋಗ್ತಾ ಇದ್ದಾರೆ. ಇದ್ರ ಮೇಲೆ ಕಾನೂನು ರೀತಿಲೇ, ಜುಡಿಷಿಯಲ್ ರೀತಿಲೇ ಇದ್ರ ಮೇಲೆ ಇನ್ಕ್ವೈರಿ ಆಗ್ಬೇಕು. ಮಹಾನಗರ ಪಾಲಿಕೆ ಕಮಿಷನರ್ ಸಾಹೇಬರು ಇದ್ರ ಮೇಲೆ ರಿಯಾಕ್ಷನ್ ಕೊಡ್ಬೇಕು. ತಾವು ನಾನ್ ನೋಡ್ತೀನಿ ಮಾಡ್ತೀನಿ ಅಂತ ತಾವು ಇದಕ್ಕೆ ಸುಸ್ತು ಹೊಡೆದ್ರೆ ಇದು ಜನರಿಗೆ ನ್ಯಾಯ ಕೊಡಂಗ್ ಆಗಲ್ಲ. ಇದರಿಂದ ಏನು ಯಾರು ಕಳ್ಳರಿದ್ದಾರೆ, ಅವರಿಂದ ಯಾರ ಕೈ ಹೊಡಿದೆ, ಕಲಬುರ್ಗಿ ಸಿಟಿಜನ್ಗೆ ನ್ಯಾಯ ಕೊಡ್ಬೇಕು. ಯಾಕಂದ್ರೆ ಸಿಟಿಜನ್ಸ್ ಮತ್ತೆ ಎಲ್ಲ ಬಹಳಷ್ಟು ಜನ ಇವತ್ತು ಬಿ ಖಾತಾಗೆ ಓಡಾಡ್ತಾ ಇದ್ದಾರೆ, ಕಣ್ಣೀರ್ ಹಾಕ್ತಾ ಇದಾರೆ. ಅರ್ಧಾಗ ಲೂಟಿ ಬಿ ಖಾತಾ ಈ ಖಾತಾಗೆ ಸಾವಿರಾರು ರೂಪಾಯಿ ತಗೋತಾ ಇದ್ದಾರೆ ಇವರು. ಜನ ಕಣ್ಣೀರ್ ಹಾಕ್ತಾ ಇದ್ದಾರೆ. ಇಲ್ಲಿ ಇದ್ದಂತ ಸರ್ಕಾರಿಗೆ, ಇಲ್ಲಿದ್ದಂತ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ಮತ್ತೆ ಇಲ್ಲಿದ್ದಂತ ಜಿಲ್ಲಾ ಅಧಿಕಾರಿಗಳು ಸ್ವಲ್ಪ ಜನರು ಕಣ್ಣು ನೀರು ಒರ್ಸಕ ಸ್ವಲ್ಪ ಮುಂದೆ ಬರ್ರಿ ಅಂತ ಇವತ್ತು ತಮ್ಮ ಚಾನೆಲ್ ಮುಖಾಂತರ ಹೇಳಕ್ ಇಷ್ಟಪಡ್ತೀನಿ. ನಮ್ಮ ಮಾಹಿತಿ ಪ್ರಕಾರ ಇವತ್ತು ಒಂದು ಸೋಷಿಯಲ್ ಮೀಡಿಯಾನಲ್ಲಿ ನಮ್ಮ ಭಾಗದ ಎಲ್ಲ ಎಂ ಎಲ್ ಎಗಳಿಗೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸಾಹೇಬರು ಮೀಟಿಂಗ್ ಮಾಡಿದಾರಂತ. ಇದೇ ಮಳೆ ಹೆಚ್ಚಿಗಾಗಿದೆ, ರೈತರದ್ದು ಬೆಳೆ ಹಾಳಾಗ್ತಾ ಇದೆ ಅಂತ ಅದ್ರ ಮ್ಯಾಗ ಸೀರಿಯಸ್ ಆಗಿ ಮೀಟಿಂಗ್ ಆಗಿದೆ ಅಂತ ಸೋಷಿಯಲ್ ಮೀಡಿಯಾನಲ್ಲಿ ಬರ್ತಾ ಇದೆ. ನಮ್ಗೆ ಒಂದು ನಂಬಿಕೆ ಇದೆ ಜಿಲ್ಲಾ ಉಸ್ತುವಾರಿ ಮಂತ್ರಿ ಸಾಹೇಬ್ರ ಮೇಲೆ. ಇವತ್ತು ಈ ಭಾಗದಾಗನು ರೈತರಿಗೆ ಒಂದು ನ್ಯಾಯ ಸಿಗ್ತದೇನೋ ಅಂತ ನಮ್ಗೊಂದು ನಂಬಿಕೆ ಇದೆ. ನೋಡೋಣ, ಕಾಯೋಣ. ಯಾಕಂದ್ರೆ ನಿನ್ನೆ ತಾನೇ ಅವ್ರು ಮೀಟಿಂಗ್ ಮಾಡಿದ್ದಾರೆ. ಈಗ ಸಡನ್ ಒಂದಿಂದ ಅಭಿವೃದ್ಧಿ ಡೆವಲಪ್ಮೆಂಟ್ಸ್ ಆಗದ್ ಕಷ್ಟ ಆಗುತ್ತೆ. ನೋಡೋಣ, ಕಾಯೋಣ ಮುಂದೆ. ಇವತ್ತ ಒಂದು ಹಿರಿಯ ಪತ್ರಕರ್ತರು ರಾಧಾ ಹಿರೇಗೌಡ್ರು ಇವತ್ತು ಅವರು ಆರ್ ವಿ ದೇಶಪಾಂಡೆ ಅವರಿಗೆ ಒಂದು ಪ್ರಶ್ನೆ ಕೇಳ್ತಾರೆ. ಉತ್ತರ ಕರ್ನಾಟಕ ಜಿಲ್ಲೆದಾಗ ಒಂದು ಹಾಸ್ಪಿಟಲ್, ಮಲ್ಟಿ ಸ್ಪೆಷಲ್ ಹಾಸ್ಪಿಟಲ್ ಒಂದು ನಿರ್ಮಾಣ ಮಾಡ್ರಿ, ಇವತ್ತ ಬಡವರಿಗೆ ರೈತರಿಗೆ ಏನದ ಹೆಣ್ಮಕ್ಳಿಗೆ ಡೆಲಿವರಿಗೆ ಪ್ರಾಬ್ಲಮ್ ಆಗ್ತಾ ಇದೆ, ಬಹಳ ಜನ ತಾಯಿಂದವರು ಜೀವ ಕಳ್ಕೊತಾ ಇದ್ದಾರೆ. ಅವರು ಆ ಪ್ರಶ್ನೆ ಇಟ್ಟಾಗ, ಅವ್ರ ಎದುರು ಅದು ಬೇಡಿಕೆ ಇಟ್ಟಾಗ ಇವತ್ತು ಆರ್ ವಿ ದೇಶಪಾಂಡೆ ಸಾಹೇಬರು ಒಂದು ಹಿರೇ ಮುಖಂಡರು, ಹಿರೇ ನಾಯಕರು, ಅವರು ಮಂತ್ರಿನೂ ಆಗಿದ್ದಾರೆ, ಎಂ ಎಲ್ ಎ ಆಗಿದ್ದಾರೆ.
ಒಂದ್ ಪತ್ರಕರ್ತದವ್ರಿಗೆ ಮಾತಾಡೋದು, ಅವರು ಇದು ಏನ್ ಮಾತಾಡಿದಾರಲ್ಲ, ಇದಕ್ಕೆ ನಾವು ಎನ್- ಎಲ್ಲರೂ ಖಂಡನೆ ಮಾಡ್ತೇವೆ. ಯಾಕಂದ್ರೆ ಅದೇನು ಶಬ್ದ ಇದೆ, ಆ ಶಬ್ದ ಮಾತಾಡ್ಬೇಕಂದ್ರೆ ಎಲ್ಲ ಹೆಣ್ಮಕ್ಳು ಎಲ್ಲರ ಮನ್ಯಾಗಿದ್ದಾರ. ಎಲ್ಲ ಹೆಣ್ಮಕ್ಳ ಬಗ್ಗೆ ಫಸ್ಟ್ ಆಫ್ ಆಲ್ ಗೌರವ ಇಡಬೇಕು, ರೆಸ್ಪೆಕ್ಟ್ ಇಟ್ಟು ಮಾತಾಡ್ಬೇಕು. ಇದು ದುರಹಂಕಾರ ಮಾತಿದು. ಇದು ಪೂರಾ ಸ್ಟೇಟ್ ನ್ಯೂಸ್ ಆಗ್ತಾ ಇದೆ. ಇವರು ಹಿರಿಯರು ಆಗಿ ಈ ತರ ಮಾತಾಡಿದ್ರೆ ಲೀವ್ ಸ್ಟಾಕ್ ನಾವು ಸಣ್ಣ ಲೀಡರ್ಗಳನ್ನು ಇವ್ರಿಗೆ ಉತ್ತರ ಕೊಡ್ಬೇಕಾಗ್ತದೆ. ಅದಕ್ಕೆ ಕ್ಷಮೆ ಕೇಳ್ಬೇಕು ಅವ್ರು ಬಂದು. ಆ ಮಾಧ್ಯಮದವ್ರಿಗೆ ಒಬ್ರಿಗೆ ಅಂದಂಗಲ್ಲ, ಇಡೀ ಕರ್ನಾಟಕ ಮಾಧ್ಯಮದವ್ರಿಗೆ ಅಂದಂಗ ಅದು. ಇವತ್ತೊಂದು ಸ್ಟೇಟ್ ನ್ಯೂಸ್ನಾಗ ಸ್ಟೇಟ್ದಾಗ ಕೆಲವು ಬೇಡಿಕೆ ಇಡ್ ಇಡ್ಬೇಕಂದ್ರೆ ಎಲ್ಲ ಮಾಧ್ಯಮದವರು ಅವ್ರ ವಿರುದ್ಧ ಹೋರಾಟ ಮಾಡ್ಬೇಕು, ಸ್ಟ್ರೈಕ್ ಮಾಡ್ಬೇಕು. ನಾವು ಬಿ ನಿಮ್ ಜೊತೆ ನಿಂದಿರ್ತೇವೆ ಅಂತ ಹೇಳಕ್ ಇಷ್ಟಪಡ್ತೀನಿ.